ಪ್ರಿಯರೇ, ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸುತ್ತೇನೆ. ಇದು Jesus Bread of Life Ministry Mangaluru ಪಟ್ಟಣದಿಂದ ಪ್ರತಿ ಭಾನುವಾರ ಇಲ್ಲಿ ಆರಾಧನೆ ಮತ್ತು ಸ್ತುತಿ ಉಂಟು. ಕನ್ನಡ, ಇಂಗ್ಲಿಷ್, ಹಿಂದಿ ಭಾಷೆಯಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸುವರಾಗಿದ್ದೇವೆ. ಅಷ್ಟೇ ಅಲ್ಲ, ನೀವು ದಯವಿಟ್ಟು ನಮ್ಮ ಪೇಜ್ ಲೈಕ್ ಮಾಡಿ, ಫೇಸ್ಬುಕ್ ಪೇಜ್ ಲೈಕ್ ಮಾಡಿ ಮತ್ತು ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸೇವೆಯಲ್ಲಿ ಕೈಕೊಡಿ ಎಂದು ಬೇಡಿಕೊಳ್ತಾ ಇದ್ದೇನೆ. ಪ್ರಿಯರೇ, ಇದೊಂದು ಸುವಾರ್ತೆಯ ಸಂದೇಶವಾಗಿದೆ. ಅನೇಕರು ಯೋಚಿಸ್ತಾರೆ, ಹೇಳುತ್ತಾರೆ ಕೂಡ, ಯೇಸು ದೇವರು ಅಮೆರಿಕದಿಂದ ಬಂದದ್ದು, ಲಂಡನ್ನಿಂದ ಬಂದದ್ದು, ರೋಮಿಂದ ಬಂದದ್ದು, ಇಸ್ರಾಯೇಲಿಂದ ಬಂದದ್ದು. ನಾವು ಬೈಬಲ್ ಏನು ಹೇಳ್ತದೆ ನೋಡುವ. ನಾವು ಆರನೇ ಅಧ್ಯಾಯ ಹೋದರೆ, ಅಲ್ಲಿ ಯೋಹಾನ ಆರನೇ ಅಧ್ಯಾಯಕ್ಕೆ ಹೋದರೆ ಏ ಅಲ್ಲಿ ವಚನ ಹೀಗೆ ಹೇಳ್ತದೆ, ಮೂವತ್ತೆಂಟನೇ ವಚನ. ಯೇಸು ದೇವರು ಹೇಳ್ತಾರೆ, ನಾನು ನನ್ನ ಸ್ವಂತ ಚಿತ್ತವನ್ನಲ್ಲ, ಆದರೆ ನನ್ನನ್ನು ಕಳಿಸಿದಾತನ ಚಿತ್ತವನ್ನು ಮಾಡುವುದಕ್ಕೆ ಪರಲೋಕದಿಂದ ಬಂದೆನು. ಯೇಸು ದೇವರು ಹೇಳ್ತಾರೆ, ನಾನು ಪರಲೋಕದಿಂದ ಬಂದವನು, ಭೂಮಿಯಿಂದಲ್ಲ, ಪರಲೋಕದಿಂದ ಇಳಿದು ಬಂದವನು. ಯೇಸು ದೇವರು ಯಾವ ಅಮೆರಿಕ, ಲಂಡನ್, ರಷ್ಯಾ ರಷ್ಯಾದಿಂದ ಬಂದಿಲ್ಲ, ಇಸ್ರಾಯೇಲಿಂದ ಬಂದಿಲ್ಲ. ಯೇಸು ದೇವರು ಪರಲೋಕದಿಂದ ಇಳಿದು ಬಂದದ್ದು. ಮತ್ತು ಯೇಸು ದೇವರು ಈ ಪ್ರಪಂಚದಲ್ಲಿ ಜೀವಿಸಿದರು ನಮಗೋಸ್ಕರ. ನಮ್ಮನ್ನು ದೇವರು ನಮ್ಮನ್ನು ಸೃಷ್ಟಿಸಿದ್ದು, ಮಾನವನನ್ನು ಸೃಷ್ಟಿಸಿದ್ದು. ಮಾನವನು ತನ್ನ ಸಂಬಂಧವನ್ನು ತನ್ನ ಪಾಪದಿಂದ ಕಳೆದುಕೊಂಡನು. ಆ ಸಂಬಂಧವನ್ನು ಪುನಃ ಕಟ್ಟಲು ಯೇಸು ದೇವರು ಭೂಮಿಗೆ ಇಳಿದು ಬಂದರು. ಯೇಸು ಕ್ರಿಸ್ತನನ್ನು ನಂಬುವುದು ಯಾವ ಜಾತಿಯಲ್ಲ, ಧರ್ಮವಲ್ಲ. ಯೇಸು ಕ್ರಿಸ್ತನನ್ನು ನಂಬಿದರು ದೇವರ ಜೊತೆ ಪುನಃ ಆ ಸಂಬಂಧ ಕಟ್ಟುವುದೇ ಆಗಿದೆ. ಇದು ಅನೇಕರು ಹೇಳ್ತಾರೆ ಕನ್ವರ್ಷನ್, ಕನ್ವರ್ಷನ್, ಕನ್ವರ್ಷನ್. ಪ್ರಿಯರೇ, ಇದು ಕನ್ವರ್ಷನ್ ಯಾರಿಗೂ ಮಾಡಲಿಕ್ಕೆ ಸಾಲುವುದಿಲ್ಲ. ನಾನು ಸುವಾರ್ತೆಯನ್ನು ಸಾರ್ತಾ ಇದ್ದೇನೆ. ಪ್ರಾರ್ಥಿಸುತ್ತಾರೆ ಕೆಲವರು. ಕೇಳಿದ ಸುವಾರ್ತೆಯನ್ನು ಹೃದಯವನ್ನು ಬದಲಾಯಿಸುವ ಆತನು ದೇವರು. ಯಾಕಂದ್ರೆ ಈ ಸಂಬಂಧ ಮನುಷ್ಯನ ಜೊತೆ ಅಲ್ಲ, ದೇವರ ಜೊತೆ, ದೇವರ ಜೊತೆ. ಆದ್ದರಿಂದ ಪ್ರಿಯರೇ, ಯೇಸು ದೇವರು ಬರುವುದು ಖಂಡಿತ ಸತ್ಯ. ಯೇಸು ದೇವರು ಈ ಭೂಮಿಗೆ ಇಳಿದು ಬಂದರು. ಮೂವತ್ತ್ಮೂರು ವರ್ಷಗಳ ಕಾಲ ಈ ಭೂಮಿಯಲ್ಲಿ ಜೀವಿಸಿದರು. ಮೂರು ವರ್ಷಗಳ ಕಾಲ ಅವರು ಸುವಾರ್ತೆಯನ್ನು ಸಾರಿದರು. ಅವರು ಬಂದ ಕಾರಣವನ್ನು ಹೇಳಿದರು. ಅವರನ್ನು ಶಿಲುಬೆಯಲ್ಲಿ ಹಾಕಲ್ಪಟ್ಟಿತು. ಈ ಶಿಲುಬೆಯಲ್ಲಿ ಹಾಕುವುದು ದೇವರ ಚಿತ್ತವಾಗಿತ್ತು. ಯಾಕೆಂದರೆ ನಮ್ಮನ್ನು ಬಿಡುಗಡೆ ಮಾಡಲು, ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡಿ, ಪಾಪ ನಮ್ಮನ್ನು ದೇವರಿಂದ ದೂರ ಮಾಡಿತ್ತು. ಪುನಃ ನಮ್ಮನ್ನು ದೇವರ ಜೊತೆಗೆ ಒಂದಾಗಿ ಮಾಡಲು ಯೇಸು ಕ್ರಿಸ್ತನ ರಕ್ತವು ಸುರಿಯಸಲ್ಪಟ್ಟಿತು ಈ ಭೂಮಿಯ ಮೇಲೆ. ಈ ರಕ್ತದಲ್ಲಿ ಜೀವ ಉಂಟು. ಈ ರಕ್ತ ನಮಗೋಸ್ಕರ ಪರಲೋಕದಲ್ಲಿ ಮಾತನಾಡುತ್ತದೆ. ಯಾಕೆಂದರೆ ಯೇಸು ದೇವರು ತನ್ನ ರಕ್ತವನ್ನು ತೆಗೆದುಕೊಂಡು ಕರುಣೆಯ ಸಿಂಹಾಸನದ ಮೇಲೆ ಸುರಿದರು. ಪ್ರಿಯರೇ, ಯೇಸು ದೇವರನ್ನು ಸತ್ತಾಗ ಎಬ್ಬಿಸಿದ್ದು ದೇವರು. ಅಷ್ಟೇ ಅಲ್ಲ, ಯೇಸು ಕ್ರಿಸ್ತನು ಬೇಗನೆ ಬರುತ್ತಾನೆ. ಯಾಕೆಂದರೆ ಯೇಸು ದೇವರು ಹೇಳಿದ್ದಾರೆ, ಯೋಹಾನ ಹದಿನಾಲ್ಕು ಒಂದು ಎರಡು ಮೂರು, ನಿಮ್ಮ ಹೃದಯವನ್ನು ಕಳವಳಗೊಳ್ಳದೆ ಇರಲಿ, ನೀವು ದೇವರನ್ನು ನಂಬಿರಿ, ನನ್ನನ್ನು ನಂಬಿರಿ. ನನ್ನ ತಂದೆಯ ಮನೆಯಲ್ಲಿ ಬಹಳ ಮನೆಗಳು ಇಲ್ಲದಿದ್ದರೆ ನಾನು ನಿಮಗೆ ಹೇಳುತ್ತಿದ್ದೆನು. ನಾನು ನಿಮಗೆ ಸ್ಥಳವನ್ನು ಸಿದ್ಧ ಮಾಡುವುದಕ್ಕೆ ಹೋಗುತ್ತೇನೆಲ್ಲ, ನಾನು ಹೋಗಿ ನಿಮಗೋಸ್ಕರ ಸ್ಥಳವನ್ನು ಸಿದ್ಧ ಮಾಡಿ ತಿರುಗಿ ಬಂದು ನಿಮ್ಮನ್ನು ನನ್ನ ಬಳಿಗೆ ಸೇರಿಸಿಕೊಳ್ಳುವೆನು. ಆಗ ನಾನಿರುವಲ್ಲಿ ನೀವು ಸಹ ಇರುವಿರಿ. ಪ್ರಿಯರೇ, ಯೇಸು ಕ್ರಿಸ್ತನು ನಿಶ್ಚಯವಾಗಿ ಖಂಡಿತವಾಗಿ ಬರುವುದು ಸತ್ಯ. ಸಮಯವು ಹತ್ತಿರವಾಯಿತು. ಯೇಸು ದೇವರು ಹೇಳಿದರು ಯಾವಾಗ ಈ ಭೂಮಿಯಲ್ಲಿ ಯುದ್ಧಗಳು ಹೆಚ್ಚಾಗುವು, ಒಂದು ರಾಜ್ಯ ಇನ್ನೊಂದು, ಒಂದು ದೇಶದಿಂದ ಇನ್ನೊಂದು ದೇಶ ಯುದ್ಧ, ಇಸ್ರಾಯೇಲ್ ರಾಷ್ಟ್ರವಾಗುವುದು. ಇವತ್ತು ಇಸ್ರಾಯೇಲ್ ಮತ್ತು ಮಿಡ್ಲ್ ಈಸ್ಟಲ್ಲಿ ಆಗುವ ಯುದ್ಧವನ್ನು ನೀವು ಕೇಳುತ್ತಾ ಇದ್ದೀರಾ.
ಮತ್ತು ಬೈಬಲಲ್ಲಿ ಒಂದು ಪ್ರಕಟಣೆ ಪುಸ್ತಕ ಉಂಟು, ಅಲ್ಲಿ ಈ ಚಿಪ್ಪಿನ ವಿಚಾರವಾಗಿ ಮಾತನಾಡಲ್ಪಟ್ಟಿದೆ, ಕ್ಯಾಶ್ಲೆಸ್ ಒನ್ ವರ್ಲ್ಡ್ ಗವರ್ಮೆಂಟ್ ವಿಚಾರವಾಗಿ ಮಾತನಾಡಲ್ಪಟ್ಟಿದೆ. ಇದೆಲ್ಲವೂ ನಮ್ಮ ಕಣ್ಣಲ್ಲಿ ಇವತ್ತು ನಾವು ನೋಡುತ್ತಾ ಇದ್ದೇವೆ. ಇದು ಇವತ್ತು ಬರೆದದ್ದಲ್ಲ, ಎರಡು ಸಾವಿರ ವರ್ಷಗಳ ಹಿಂದೆ ಬರೆದ ಮಾತುಗಳು ನೆರವೇರುವುದನ್ನು ನಾವು ಕಣ್ಣಲ್ಲಿ ನೋಡುತ್ತಾ ಇದ್ದೇವೆ. ಹಾಗಾದರೆ ಪ್ರಿಯರೇ, ಪರಲೋಕದಿಂದ ಇಳಿದು ಬಂದವನು ನಾನೇ ಎಂದು ಹೇಳಿದ ಯೇಸುದೇವರು ಪರಲೋಕಕ್ಕೆ ಒಯ್ಯಲು ಅವನಿಗೆ ಮಾತ್ರ ಸೃಷ್ಟಿಕರ್ತನು, ಭೂಮಿ ಆಕಾಶ ಮಂಡಲವನ್ನು ಸೃಷ್ಟಿ ಮಾಡಿದ ದೇವರು ಆತನಿಗೆ ಮಾತ್ರ ಈ ಹಕ್ಕನ್ನು ಕೊಟ್ಟಿದ್ದಾನೆ. ಆದ್ದರಿಂದ ಪ್ರಿಯರೇ, ನಾವಿವತ್ತು ಸತ್ತ ಮೇಲೆ ನಮ್ಮನ್ನು ಎಬ್ಬಿಸಲು ಯೇಸು ದೇವರೇ ಪುನಃ ಈ ಭೂಮಿಗೆ ಇಳಿದು ಬರುತ್ತಾರೆ. ಈ ಭೂಮಿಗೆ ಇಳಿದು ಬಂದ ನಾವು ಕೂಡ ಪುನಃ ಏಳುತ್ತೇವೆ. ಮತ್ತು ಇಳಿದು ಬಂದ ಎರಡು ತರ ಎರಡು ಸರಿ ಉಂಟು. ಒಂದು ಪರಲೋಕ ಆಕಾಶ ಕಾಣಿಕೊಳ್ತಾನೆ, ತುತ್ತೂರಿ ಶಬ್ದ ಆಗ್ತದೆ. ಇನ್ನೊಂದು ಪುನಃ ಏಳು ವರ್ಷದ ನಂತರ ಸಂಕಷ್ಟಗಳು ಬಂದಾಗ ಪುನಃ ಭೂಮಿಗೆ ಇಳಿದು ಬರುತ್ತಾನೆ. ಆದರೆ ಈ ಸಮಯದಲ್ಲಿ ಮೊದಲಾಗಿ ನಾವು ಒಂದು ಮಹಿಮೆ ಶರೀರದಲ್ಲಿ ಎದ್ದೇಲ್ಪಡುವೆವು. ಮಹಿಮೆ ಶರೀರ ಅಂದರೆ ಯಾವ ಶರೀರ? ಇದೇ ಶರೀರ. ನಾನಿವತ್ತು ನನ್ನನ್ನು ನಾವು ಇವತ್ತು ನೀವು ಗುರುತಿಸಪಟ್ಟರೆ ಪರಲೋಕದಲ್ಲಿ ಕೂಡ ನಾನು ನೀವು ಗುರುತಿಸಪಡುವರು. ಯಾರು ಯೇಸು ಕ್ರಿಸ್ತನಲ್ಲಿ ಇವತ್ತು ತಿರಸ್ಕರಿಸ್ತಾರೋ, ಯೇಸು ದೇವರು ಬೇಡ ಅನ್ನುತ್ತಾರೋ, ಯೇಸು ದೇವರು ಹೇಳಿದ್ದಾರೆ ನಾನೇ ದಾರಿ, ಅದು ಆ ದಾರಿಯನ್ನು ತಿರಸ್ಕರಿಸಿದ ಹಾಗೆ. ಪ್ರಿಯರೇ, ನಿಮ್ಮ ಸ್ವ ಇಚ್ಛೆ. ಯಾಕಂದ್ರೆ ಯೇಸು ದೇವರು ಹೇಳಿದ್ದಾರೆ ಹೋಗಿ ಸುವಾರ್ತೆಯನ್ನು ಸಾರಿ. ಇವತ್ತು ನಾವು ಸುವಾರ್ತೆಯನ್ನು ಸಾರುತ್ತಾ ಇದ್ದೇವೆ. ನಾವು ಯಾರಿಗೂ ಒತ್ತಾಯ ಮಾಡಲಿಕ್ಕೆ ಆಗುದು. ಯಾಕೆ ಯೇಸು ದೇವರು ಹೇಳಿದ್ದಾರೆ ಯಾರನ್ನು ಒತ್ತಾಯ ಮಾಡಬೇಡಿ, ಯಾರು ನಂಬುತ್ತಾರೋ ಅವರನ್ನು ಶಿಷ್ಯರನ್ನಾಗಿ ಮಾಡಿ. ಬನ್ನಿರಿ ಪ್ರಿಯರೇ, ರಕ್ಷಣೆ ನಿಮ್ಮ ರಕ್ಷಣೆ ಅಂದರೆ ಈ ಪಾಪದಿಂದ ಮಹಿಮೆಯ ಜಾಗಕ್ಕೆ, ಮಹಿಮೆಯ ಜಾ ಪರಲೋಕಕ್ಕೆ, ದೇವರಲ್ಲಿ ಪುನಃ ಆ ಸ್ವರೂಪವನ್ನು ಪಡೆದುಕೊಂಡು ದೇವರಲ್ಲಿ ಜೀವಿಸುವುದೇ ರಕ್ಷಣೆ. ದಯವಿಟ್ಟು ನಾನು ಬೇಡಿಕೊಳ್ತೇನೆ, ಯಾಕಂದರೆ ದೇವರ ಚಿತ್ತವಾಗಿದೆ, ಯಾರು ಕೂಡ ನಾಶವಾಗಬಾರದು. ಹಾಗಾದರೆ ನೀವು ಯೇಸು ಕ್ರಿಸ್ತನನ್ನು ಸ್ವೀಕರಿಸಿ, ಬೈಬಲನ್ನು ಓದಿ ತಿಳಿದುಕೊಳ್ಳಿ ಮತ್ತು ನೀವು ನಿಮ್ಮ ಹೃದಯವನ್ನು ಬದಲಾಯಿಸಲು ದೇವರಿಗೆ ಬಿಟ್ಟುಕೊಡಿ. ನಿಮ್ಮನ್ನು ನಿಮ್ಮ ಕುಟುಂಬವನ್ನು ದೇವರು ಆಶೀರ್ವದಿಸಲಿ.